ನಾನು ರೋಟರಿ ಕ್ಲಬ್ನಲ್ಲಿ ಸದಸ್ಯ ಆಗಿದ್ದೆ, ಅಧ್ಯಕ್ಷನೂ ಆಗಿದ್ದೆ. ನಾವು ವಿವಿಧ ಸಂಘ ಸಂಸ್ಥೆಗಳಿಗೆ ರೋಟರಿ ಸಂಸ್ಥೆಯಿಂದ ಮೂಲ ಸೌಲಭ್ಯಗಳನ್ನು ಕೊಡ್ತಾ ಇತ್ತು. ಹಾಗೆ ಒಂದು ಸಲ ಈ ಸ್ಕೂಲಿಗೆ ಬಂದಾಗ ಇವರು ಛಲದಂಕ ಬಂದಂತೆ ಏಕಾಂಗಿಯಾಗಿ ಈ ಸಂಸ್ಥೆಯನ್ನು ಕಟ್ಟಿ ಈ ಗ್ರಾಮೀಣ ಭಾಗದಲ್ಲಿ ಇಂಗ್ಲೀಷ್ ಮಾಧ್ಯಮದ ಶಾಲೆಯನ್ನು ನಡೆಸೋದು ನೋಡಿದರೆ ನನಗೆ ಬಹಳ ಆಶ್ಚರ್ಯ ಆಯಿತು. ಯಾಕಂದರೆ ಒಂದು ಇಂಗ್ಲೀಷ್ ಮಾಧ್ಯಮದ ಶಾಲೆಯನ್ನು ನಡೆಸಬೇಕಂದ್ರೆ ಅದರ ಹಣಕಾಸಿನ ಅಷ್ಟೇ ಅಗತ್ಯತೆ ಇರುತ್ತದೆ ಮತ್ತು ಮಕ್ಕಳ ಅಡ್ಮಿಷನ್ನು ಸಹ ಅಷ್ಟೇ ಬೇಕಾಗ್ತದೆ. ಈ ಮುಂಡಗೋಡು ತಾಲೂಕಿನಲ್ಲಿ, ಮುಂಡಗೋಡದ ಪಟ್ಟಣದಲ್ಲೇ ದೊಡ್ಡ ದೊಡ್ಡ Blooming Birds, Rotary school, Loyola school ಅಂತ ದೊಡ್ಡ ಶಾಲೆಗಳ ನಡುವೆ ಸ್ಪರ್ಧೆ ಏರ್ಪಟ್ಟು ಈ ಶಿಕ್ಷಣ ಸಂಸ್ಥೆಯನ್ನು ನಡೆಸೋದಂದರೆ ಸುಲಭದ ಮಾತಲ್ಲ. ಅಂಥ ಚಾಲೆಂಜ್ಗಳನ್ನು ಎದುರಿಸಿ ಧರ್ಮಣ್ಣವರು ಈ ತಾಲೂಕಿನಲ್ಲಿ ಇಂಥ ಒಂದು ಸಂಸ್ಥೆಯನ್ನು ಕಟ್ಟಿ ಬೆಳೆಸಿದ್ದಕ್ಕೆ ನನಗೆ ಅತ್ಯಂತ ಖುಷಿಯಾಗಿ 2016-17ರಲ್ಲಿ ನನ್ನ ನೆನಪಿದ್ದಂಗೆ ನನ್ನ ಮಿತ್ರರಂತ ಎಸ್.ಕೆ. ಬೋರ್ಕರ್ ಅವರು ಅಧ್ಯಕ್ಷರಾಗಿದ್ದರು. ನಾನು ಅವ್ರು ಕರ್ಕೊಂಡು ಬಂದು ನಾನು ಕಾರ್ಯದರ್ಶಿಯಾಗಿದ್ದೆ ರೋಟರಿ ಕ್ಲಬ್ಬಿನ. ಈ ಶಾಲೆಯನ್ನು ವಿಸಿಟ್ ಮಾಡಿಸಿ, ಇಲ್ಲಿಯ ಪ್ರಗತಿಯನ್ನು ಅವರಿಗೆ ತೋರಿಸಿ, ಇವರಿಗೆ ಏನಾದರೂ ಕೊಡಬೇಕು ನಮ್ಮ ರೋಟರಿ ಫಂಡ್ಸ್ ಅಂತ ತೀರ್ಮಾನ ಮಾಡಿ, ನಮ್ಮ ರೋಟರಿ ಸಭೆಯಲ್ಲಿ ಇದನ್ನು ಪ್ರಸ್ತಾಪ ಮಾಡಿದಾಗ ನಮ್ಮ ರೋಟರಿ ಕ್ಲಬ್ಬಿನ ಸಂಸ್ಥಾಪಕ ಅಧ್ಯಕ್ಷರಾದಂಥ ಡಾಕ್ಟರ್ ಪಿ.ಪಿ. ಚಬ್ಬಿಯವರು ಸಹ ನೀವು ಮಾಡೋಕೆ ಅಡ್ಡಿ ಇಲ್ಲ ಅಂತ ಅವರು ಒಪ್ಪಿಗೆ ಕೊಟ್ಟರು. ಈಗ ಅವರು ವೇದಿಕೆ ಮೇಲಿದ್ದಾರೆ. ಹಾಗಾಗಿ ಆ ಒಂದು ಉಪಯೋಗವನ್ನು ಪಡೆದುಕೊಂಡು ನಾವು ಡಿಸ್ಟ್ರಿಕ್ಟ್ ಗ್ರ್ಯಾಂಟ್ನಲ್ಲಿ ಈ ಶಾಲೆಗೆ 20 ಡೆಸ್ಕ್ಗಳನ್ನು ಉಚಿತವಾಗಿ ನಾವು ನೀಡಿದ್ದೇವೆ. ಇದು ನಮ್ಮ ರೋಟರಿ ಕ್ಲಬ್ನ ಅಳಿಲು ಸೇವೆ ಅಂತ ಹೇಳ್ಬೋದು. ಯಾಕಂದರೆ ಈ ಶಿಕ್ಷಣ ಸಂಸ್ಥೆಗೆ ಎಷ್ಟು ಕೊಟ್ಟರು ಕಡಿಮೆನೇ. ಹಾಗೆಯೇ ಇಲ್ಲಿರ್ತಕ್ಕಂಥ ಏನು ಶಿಕ್ಷಕರಿದ್ದಾರೆ, ಬಹುಶಃ ನಾನು ಅವರ ಒಂದು ವಿದ್ವತ್ತನ್ನು ನೋಡಿದ್ದೇನೆ. ಮಕ್ಕಳಿಗೆ ಯಾವ ರೀತಿ ಪಾಠ ಮಾಡಬೇಕು ಅನ್ನೋದನ್ನು ನಾವು ನೋಡಿ ಕಲಿಬೇಕು. ಅದನ್ನು ಸಹ ನಾನು ಗಮನಿಸಿದ್ದೇನೆ. ಹಾಗಾಗಿ ನಾನು ಆ ಶಿಕ್ಷಕ ಮುಖ್ಯಾಧ್ಯಾಪಕರಿಗೂ ಮತ್ತು ಅವರ ಸಿಬ್ಬಂದಿ ವರ್ಗಕ್ಕೂ ನಾನು ಅಭಿನಂದನೆಗಳನ್ನು ಈ ಮೂಲಕ ಸಲ್ಲಿಸ್ತೇನೆ. ಹಾಗೆ ಈ ಶಾಲೆ ಇನ್ನು ಮುಂದೆ ಉನ್ನತ ಮಟ್ಟಕ್ಕೆ ಏರಲಿ, ಇಲ್ಲಿ ಕಲಿತಂಥ ಮಕ್ಕಳು ಉನ್ನತ ವ್ಯಾಸಂಗ ಮಾಡಿ ಈ ಶಾಲೆಗೆ ಕೀರ್ತಿ ತರಲಿ, ಈ ಊರಿಗೆ ಹೆಮ್ಮೆ ತರಲಿ ಅಂತ ಆಶಿಸುತ್ತಾ ನನ್ನನ್ನು ಇಲ್ಲಿ ಕರೆಸಿ.